ಎಸ್ ಮಾಸ್ಟರ್ಸ್, 2-3 ದಿನದ ಈ ಡಿಸ್ಕಷನ್ ಸರ್ ನಿಮ್ಗೊಂದು ವಚನ ಕಳಿಸಿದ್ದೀನಿ
ಹಾ ಸರ್.
2-3 ದಿನದ ಈ 2-3 ದಿನಗಳ ಡಿಸ್ಕಷನ್ ಒಂದು ಕನ್ಕ್ಲೂಡ್ಗೆ ಬರೋಣ ಮಾಸ್ಟರ್ಸ್. ನೋಡಿ, ಇದನ್ನ ಸಂಜೆ ಕ್ಲಾಸಲ್ಲಿ, ರಾತ್ರಿ ಕ್ಲಾಸಲ್ಲಿ ಸರ್ ನಿಮ್ಗೆ ಹಾಕಿದ್ರು. ಅಂತರಂಗದಲ್ಲಿ ಅರಿವಾದಡೆ ಏನಯ್ಯ, ಬಹಿರಂಗದಲ್ಲಿ ಕ್ರಿಯೆ ಇಲ್ಲದನ್ನಕ್ಕ. ಈಗಾಗಲೇ ಕ್ಲಾಸ್ ಮಾಡಿದ್ದಾರೆ. ಮತ್ತೆ ಇದಕ್ಕೆ ತಕ್ಕಂಗೆನೆ ಸಂಜೆ ಕ್ಲಾಸು ಆಗಿವೆ, ಸೇಮ್ ಟು ಸೇಮ್. ಯಮ ನಿಯಮಗಳ ಪಾಲನೆ ಇರಬೇಕು.
ಎಸ್.
ಅದಲ್ಲದೆ ಇನ್ನೊಂದು ಕ್ಲಾಸ್ ಯಾವುದು ಸರ್ ನೆಕ್ಸ್ಟ್ ಡೇ? ಇದು ಯಮ ನಿಯಮ ಸೇಮ್ ರಿಸೆಂಬ್ಲೆನ್ಸ್ ಕ್ಲಾಸ್ ಇನ್ನೊಂದೇನು
ಕರ್ಮ ಸಿದ್ಧಾಂತದ ಬಗ್ಗೆ ಆಗಿದೆ ಸರ್.
ಅಂದ್ರೆ ನಮ್ಮ ಹೇಳಿ ಸರ್.
ಕರ್ಮ ಸಿದ್ಧಾಂತದ ಬಗ್ಗೆ ಹೇಳಿದ್ವಿ ಸರ್. ಅದಾದ್ಮೇಲೆ
ಇಲ್ಲ, ರೀಸೆಂಟ್ ಸರ್. ಈ ವಚನ ಆದ್ಮೇಲೆ ಇನ್ನೊಂದು ಇದಕ್ಕೆ ಸೇಮ್ ಅಂದ್ರೆ ಅಂತರಂಗ ಬಹಿರಂಗ ಆಚರಣೆ ಎರಡೂ ಒಂದಾಗಿರ್ಬೇಕು ಅಂತ ಒಂದು ಕ್ಲಾಸ್.
ಸರ್ ಸಾರಿ ಸರ್, ನಿರಾಶೆ ಮತ್ತು ಖಿನ್ನತೆ ಬಗ್ಗೆ.
ಯಾವ್ದು ಹೇಳ್ರಿ?
ಖಿನ್ನತೆ, ನಿರಾಶೆ.
ಖಿನ್ನತೆ ಮತ್ತು ನಿರಾಶೆ.
ನಿರಾಶೆ.
ಎಸ್, ಇವೆಲ್ಲ ಯಾಕೆ ನಮ್ಗೆ ಅಂದ್ರೆ ಎಕ್ಸ್ಪೆಕ್ಟೇಷನ್ ಒಳಗಡೆ ಇದ್ದಾಗ ಹೊರಗಡೆ ಖಿನ್ನತೆ ನಿರಾಶೆ, ಒಳಗಡೆ ತೃಪ್ತಿ ಇದ್ದಾಗ ಆಟೋಮೆಟಿಕ್ ಆಗಿ ಹೊರಗಡೆ ನಮ್ಮ ಜೀವನದಲ್ಲಿ ಅವು ಯಾವು ಬರೋದಿಲ್ಲ.
ಹಾ ಸರ್. ಎಸ್.
ಈ ವಚನ ಯಾಕೆ ಅಂದ್ರೆ ಮಾಸ್ಟರ್ಸ್, ಈಗೇನ್ ಸುಮಾರು ದಿನದಿಂದ ಇದು ರಾಮಾಯಣದ ಎಕ್ಸಾಂಪಲ್ ಆಗಿರ್ಬೋದು, ಗಾಂಧೀಜಿಯವರ ಎಕ್ಸಾಂಪಲ್ ಆಗಿರ್ಬೋದು, ಅಥವಾ ಧರ್ಮರಾಜನ ಎಕ್ಸಾಂಪಲ್ ಆಗಿರ್ಬೋದು, ಅಥವಾ ಇದಕ್ಕಿಂತ ಮೊದಲು ಸತ್ಯ ಹರಿಶ್ಚಂದ್ರನ ಎಕ್ಸಾಂಪಲ್ ಆಗಿರ್ಬೋದು, ಯಾವುದೇ ಎಕ್ಸಾಂಪಲ್ ತಗೊಳ್ಳಿ ಮಾಸ್ಟರ್ಸ್, ಒಂದೇ ಬೇಸ್ ಲೈನ್ ಏನು ಅಂದ್ರೆ ಅಂತರಂಗದಲ್ಲಿ ಅರಿವಾದ್ರೆ ಅದನ್ನ ಅಷ್ಟಕ್ಕೆ ಸೀಮಿತಗೊಳಿಸದೆ ಬಹಿರಂಗದಲ್ಲಿ ಅದರ ಕ್ರಿಯೆ ಇರಬೇಕು. ಇನ್ನು ಕೆಲವೊಂದು ಕಾಣ್ತೀರಿ ನೀವು, ಅರಿವು ಆಗದೇ ಇದ್ರೂ ಕೂಡ ಬಹಿರಂಗದಲ್ಲಿ ಕ್ರಿಯೆಯನ್ನ ವ್ಯಕ್ತಗೊಳಿಸೋ ಪ್ರಯತ್ನ ಮಾಡ್ತಾರೆ. ಅದು ತಕ್ಷಣಕ್ಕೆ ಆ ಇನ್ನೊಬ್ಬರ ಅಂತರಂಗಕ್ಕೆ ಅದು ಅರಿವಾಗ್ತೈತಿ. ಈಗ ಭಗವಂತನ ಸಾಕ್ಷಾತ್ಕಾರ ಬೇಕು ಅಂತ ಅಲಿತಾ ಇರುವಂತ ವ್ಯಕ್ತಿ ನೂರಾರು ಧರ್ಮಗುರುಗಳ ಕಡೆ ಹೋದ್ರೆ ಅವ್ರಿಗೆ ಸಾಕ್ಷಾತ್ಕಾರ ಆಗಿದೆಯೋ ಇಲ್ವೋ ಅನ್ನೋದು ಇವನಿಗೆ ಗೊತ್ತಾಗುತ್ತೆ. ಹುಡುಕಾಟ ಇದ್ದವನಿಗೆ. ಇವನಿಗೆ ಇನ್ನೂ ಆಗಿಲ್ಲ, ಆದ್ರೆ ಇವನಿಗೆ ಗೊತ್ತಾಗುತ್ತೆ. ಹೆಂಗೆ? ಅಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ ಅವನಿಗೆ. ಅಯ್ಯೋ, ಅಲ್ಲಿ ಹೋದೆ ನನಗೆ ಸಮಾಧಾನ ಆಗ್ಲಿಲ್ಲ, ಇಲ್ಲಿ ಹೋದೆ ಸಮಾಧಾನ ಆಗ್ಲಿಲ್ಲ, ನನಗೇನೋ ಇದು ಸಿಗೋವರೆಗೂ ನಾನು ಅಲ್ಲೇ ಉಳ್ಕೊಂಡಿದ್ದೆ, ಸ್ವಲ್ಪ ಇರ್ಲಿ ಅಂತ. ಅಂದ್ರೆ ಆತ್ಮನಿಗೆ ಗೊತ್ತಿದೆ ಮಾಸ್ಟರ್ಸ್.
ಒಂದೇ ನಾವು ಗುರಿ ಇಟ್ಕೋಬೇಕು ಮಾಸ್ಟರ್ಸ್, ಅಂತರಂಗದಲ್ಲಿ ನಮಗೆ ಅರಿವಾದರೆ ಬಹಿರಂಗದಲ್ಲಿ ಕ್ರಿಯೆ ಇರಬೇಕು. ಅಂತರಂಗದಲ್ಲಿ ಸತ್ಯದ ಅರಿವಾಯ್ತಾ ಬಹಿರಂಗದಲ್ಲಿ ಅಹಿಂಸೆ ಇರಬೇಕು. ಅಂತರಂಗದಲ್ಲಿ ಆತ್ಮನ ಸಾಕ್ಷಾತ್ಕಾರ ಆಯ್ತಾ ಬಹಿರಂಗದಲ್ಲಿ ಕ್ರಿಯೆ ಇರಬೇಕು, ಅಹಿಂಸೆ ಇರಬೇಕು, ಸರಳತೆ ಇರಬೇಕು, ನಿಷ್ಕಪಟತೆ ಇರಬೇಕು. ಇನ್ನು ಎರಡು ಎಕ್ಸಾಂಪಲ್ ಕೊಡ್ತಾರೆ. ದೇಹ ಇಲ್ಲದೆ ಇದ್ರೆ ಪ್ರಾಣಕ್ಕೆ ಆಶ್ರಯ ಇರೋದಿಲ್ಲ, ಕನ್ನಡಿ ಇಲ್ಲದೆ ಇದ್ರೆ ಮುಖ ಕಾಣೋದಿಲ್ಲ ಅಂತ. ಇವು ಇದರ ಅರ್ಥ, ದೇಹ ಇಲ್ಲದೆ ಇದ್ರೆ ನಾವು ಸಾಕ್ಷಾತ್ಕಾರ ಮಾಡೋದಕ್ಕೆ ಬೇರೆ ಬೇಸ್ ಇರೋದಿಲ್ಲ ಮಾಸ್ಟರ್ಸ್. ಈ ಪ್ರಾಣವೇ ಹೊರಟೋಗುತ್ತೆ. ದೇಹ ಇಲ್ಲದೆ ಇದ್ರೆ ಈ ಪ್ರಾಣವೇ ಹೊರಟೋಗುತ್ತೆ, ಬರ್ಲಿಕ್ಕೆ ಜಾಗನೇ ಇಲ್ಲ. ಈ ದೇಹದಲ್ಲಿ ಈ ಪ್ರಾಣ ಉಳಿಬೇಕು ಅಂದ್ರೆ ಶ್ವಾಸ, ಅದಕ್ಕೆ ಕಂಜಂಕ್ಷನ್, ಸಂಯೋಜಕ. ಇನ್ನು ಇಲ್ಲೊಂದು ಮಾತಿದೆ, ಸಾಕಾರ ನಿರಾಕಾರ ಏಕೋ ದೇವ. ಇದನ್ನ ಪತ್ರಿ ಸರ್ ಏನ್ ಹೇಳ್ತಾರೆ masters? As above so below. ಹೇಗೆ ಮೇಲಿದೆಯೋ ಹಾಗೆಯೇ ಕೆಳಗೆ. ಸಾಕಾರ ನಿರಾಕಾರ ಏಕೋ ದೇವ, ಬೇರೆ ಎರಡು ಅಲ್ಲ. ನೆನ್ಪಿಟ್ಕೊಳ್ಳಿ, ತೆಗೆದುಬಿಡಿ ಸರ್, ನೆನ್ಪಿಟ್ಕೊಳ್ಳಿ ಮಾಸ್ಟರ್ಸ್. ಸಾಕಾರ ನಿರಾಕಾರ ಏಕೋ ದೇವ, ಇದನ್ನೊಂದು ಅರ್ಥ ಮಾಡ್ಕೊಳ್ಳಿ ಪ್ಲೀಸ್. ಸಾಕಾರ ನಿರಾಕಾರ ಏಕೋ ದೇವ ಅಂದ್ರೆ ನಾವಲ್ಲಿ ನಿರಾಕಾರ ಸ್ಥಿತಿನಲ್ಲಿ ಧ್ಯಾನದಲ್ಲಿ ನಮ್ಮನ್ನ ನಾವು ನೋಡ್ಕೊಳ್ತೀವಿ, ಎಲ್ಲರೂ ನೋಡ್ಕೊಂಡಿದ್ರಿ. ಈಗ ಆ ಪ್ರಶಾಂತತೆ, ಆ ಬೆಳಕು, ಆ ಪರಿಶುದ್ಧ ಬೆಳಕು, ಆ ಬಯಲೇ ಬಯಲು ಸಂಪೂರ್ಣ ಬೆಳಕು ಎಲ್ಲವನ್ನ ನೋಡ್ಕೊಂಡಿದ್ರಿ. ಅದು ನಿರಾಕಾರ. ಇದು ಸಾಕಾರ. ಈ ದೇಹದಲ್ಲಿ ನಾವೇನ್ ಭೌತಿಕ ಲೋಕದಲ್ಲಿ ನಾವೇನಿದೀವೋ ಇದು ನಿರಾಕಾರ. ಸಾರಿ, ಇದು ಸಾಕಾರ. ಎರಡೂ ಒಂದೇ masters. As above so below. ಅಲ್ಲಿ ನಾವು ದೈವ ಸ್ಥಿತಿನಲ್ಲಿ ಎಷ್ಟು ನಾವು ಸರಳ, ವಿನಮ್ರ, ರುಜು, ಅಹಿಂಸೆ, ಕರುಣೆ ಆ ಗುಣಗಳಿಂದ ತುಂಬಿರ್ತೀವೋ, ಇಲ್ಲಿಯೂ ಕೂಡ ಅದೇ ತುಂಬಿರ್ಬೇಕು. ಇಲ್ಲಿಯೂ ಕೂಡ ಅದೇ ನಮ್ಮ ಬಿಹೇವಿಯರ್ ಆಗಿರ್ಬೇಕು ಮಾಸ್ಟರ್ಸ್. ಅದೇ ನಮ್ಮ ಬಿಹೇವಿಯರ್ ಆಗಿ. ಇದು ಅರ್ಥ ಆಯ್ತಾ ಮಾಸ್ಟರ್ಸ್? ಈ ಡಿಸ್ಕಷನ್ಗೆ ಒಂದು ಹಂತ ತಗೊಂಡು ಬರ್ತಾ ಇದ್ದೀವಿ. ಹರಿಶ್ಚಂದ್ರನ ಎಕ್ಸಾಂಪಲ್, ಇನ್ನೂ ಸಾಕಷ್ಟು ಎಕ್ಸಾಂಪಲ್ ಕೊಡ್ಬೋದು, ಪ್ರತಿಯೊಬ್ಬರ ಎಕ್ಸಾಂಪಲ್ ಕೊಡ್ಬೋದು.
ಇನ್ನೂ ಕೆಲವು ವ್ಯಕ್ತಿಗಳು, ನಿಮ್ಗೆ ಇದು ಎಕ್ಸಾಂಪಲ್ ಕೊಡ್ಬೇಕು ಅಂದ್ರೆ, ಅಂತರಂಗದಲ್ಲಿ ಭಗವಂತನ ಸಾಕ್ಷಾತ್ಕಾರ ಮಾಡ್ಕೊಳ್ಳದೇ ಇದ್ರು ಬಹಿರಂಗದಲ್ಲಿ ಆ ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಂಡಷ್ಟೇ ಅದ್ಭುತ ರೀತಿಯಿಂದ ಬದುಕಿದವರು ಸಾಕಷ್ಟು ಜನರನ್ನ ನೀವು ನೋಡ್ಬೋದು. ಅವ್ರಿಗೆ ಸಮಾಜದಲ್ಲಿ ಅದೇ ಅದೇ ಅತ್ಯುನ್ನತ ಸ್ಥಿತಿ. ವಿಶ್ವೇಶ್ವರಯ್ಯ ಅವರ ಜೀವನ ನೋಡಿ, ಯಾವ ಮಹಾಪುರುಷರು ಏನ್ ನೀವೇನ್ ಈ ಭಗವಂತನ ಸಾಕ್ಷಾತ್ಕಾರ ಮಾಡ್ಕೊಂಡು ತಾವೇ ಭಗವಂತ ಆದಂತ ಸ್ಥಿತಿಯೊಳಗಿದಾರಲ್ಲ, ಅವ್ರಿಗಿಂತ ಎಲ್ಲಿ ಒಂದು ಪಾಯಿಂಟ್ ಕಡಿಮೆ. ಅವರ ಬಿಹೇವಿಯರ್ ಅಲ್ಲಿ, ಅವರ ರುಜುತ್ವದಲ್ಲಿ, ಅವರ ಪ್ರಾಮಾಣಿಕತೆಯಲ್ಲಿ, ಅವರ ನಿಷ್ಕಪಟತೆಯಲ್ಲಿ, ಅವರ ಪರಿಶುದ್ಧತೆಯಲ್ಲಿ ಎಷ್ಟು ಅದ್ಭುತ ವ್ಯಕ್ತಿ ಅವರು. ಭೂಮಿ ಮೇಲೆ ನಡೆದಾಡೋ ಒಂದು ಒಂದು ಚಿನ್ಮಯ ಮೂರ್ತಿ ಇದ್ದಂಗೆ ಅದು. ಇಂಥ ಬೇಕಾದಷ್ಟು ಉದಾಹರಣೆಗಳನ್ನ ನಾವು ಕಾಣ್ತೀವಿ. ಉತ್ತರ ಕರ್ನಾಟಕದಲ್ಲಿ ಸಾಮಾನ್ಯವಾಗಿ ಸಿದ್ದೇಶ್ವರ ಸ್ವಾಮಿಗಳನ್ನ ಎಲ್ಲರೂ ನೋಡಿರ್ತಾರೆ. ಅವರನ್ನ ನೋಡಿ ಮಾಸ್ಟರ್ಸ್, ಅವರ ಧ್ವನಿ ಎಷ್ಟು ವಿನಮ್ರ, ಎಷ್ಟು ಟೋನ್ ಅಗದಿ ಪರ್ಫೆಕ್ಟ್ ಆಗಿ ಅಷ್ಟೇ ಇಟ್ಕೊಂಡ್ರು, ಅವರ ಡ್ರೆಸ್ ಎಷ್ಟು ಪರ್ಫೆಕ್ಟ್ ಆಗಿ ಇಟ್ಕೊಂಡ್ರು, ಅವರ ನಡಿಗೆ ಎಷ್ಟು ಪರ್ಫೆಕ್ಟ್ ಆಗಿ ಇಟ್ಕೊಂಡ್ರು. ಸುಮ್ನೆ ಮಾತಾಡೋದಾದ್ರೆ ನೋಡ್ರಿ, ಅದು ಸುಮ್ನೆ ತೇಲಿಸಿ ಎಷ್ಟು ಎಷ್ಟು ಹಗುರವಾಗಿ ಮಾತಾಡ್ತಾರೆ. ಮಾಸ್ಟರ್ಸ್, ಇದು ಒಂದು ಕಲೆ. ದಯವಿಟ್ಟು ನೀವೆಲ್ಲರೂ ಇದನ್ನ ನೆನ್ಪಿಟ್ಕೊಳ್ಳಿ. ಇದನ್ನ ಹೊರಗಡೆ ವ್ಯಕ್ತ ಮಾಡೋದಕ್ಕೆ ಹೋಗಿ. ಫಾರ್ ಎಕ್ಸಾಂಪಲ್, ನಮ್ಮ ಇವ್ರ ಎಕ್ಸಾಂಪಲ್ ಕೊಡೋಣ. ಯಾರ್ದು? ನಮ್ಮ ಸಿಂಗರ್ ಇದಾರಲ್ಲ, ಹಾಡು ನಾವು ನಾಭಿಯಿಂದ ಹಾಡ್ತೀವಿ ಅಂತ ಹೇಳಿ, ಹೆಸರೇನು ಸರ್?
ಪೃಥ್ವಿರಾಜ್ ಸರ್.
ಇಲ್ಲ, ವೀರಭದ್ರಪ್ಪ ಸರ್. ಆ Prithviraj sir. S, Prithviraj sir. ನೋಡಿ, ಆ ಹಾಡು ಹಾಡುವಾಗ ಆ ವ್ಯಕ್ತಿ ಬದಲಾಗ್ತಾರೆ. ಮ್ಯಾಜಿಕ್ ನೋಡಿ ಹೆಂಗಿದೆ. ಅದೇ ನಾರ್ಮಲ್ ಮಾತು ಮಾತಾಡುವಾಗ ಆ ವ್ಯಕ್ತಿ ಹೋಗ್ಬಿಡ್ತಾರೆ. ಈ ಎಕ್ಸಾಂಪಲ್ ಅನ್ನ ಎಲ್ಲರಿಗೂ ಕೊಟ್ಟು, ಪೃಥ್ವಿರಾಜ್ ಸರ್ ನೆನ್ಪಿಟ್ಕೊಳ್ಳಿ, ಈ ಎಕ್ಸಾಂಪಲ್ ಅನ್ನ ಎಲ್ಲರಿಗೂ ಕೊಟ್ಟು, ತಮಗೂ ಕೊಟ್ಟು, ನಮಗೂ ಕೊಟ್ಟು, ಎಲ್ಲರಿಗೂ ಕೊಟ್ಟು, ಏನು ಅಂದ್ರೆ, ಆ ಹಾಡು ಹಾಡುವಾಗ ಹೇಗೆ ಅವರು ಒಂದು ಕ್ಷಣ ತಮ್ಮನ್ನ ತಾವು ಸೈಲೆಂಟ್ ಆಗಿ ಇಟ್ಕೊಂಡು ನಾಭಿಯಿಂದ ಉಚ್ಚಾರ ಮಾಡೋ ಸ್ಥಿತಿಗೆ ತಂದ್ಕೊಂಡು, ನಿಧಾನವಾಗಿ ಅದನ್ನ ಆ ಲೆವೆಲ್ಗೆ ತಂದ್ಕೊಂಡು ಆಮೇಲೆ ಸ್ವರ ಹೊರಡಿಸೋದಕ್ಕೆ ಶುರು. ಅಂದ್ರೆ ಆ ನಾಭಿಯಿಂದ ಸ್ವರ ಬರ್ಬೇಕು ಅಂದ್ರೆ ಅಷ್ಟು ಪರಿವರ್ತನೆ ಆಗ್ಬೇಕು. ಹಾಗೆ ಮಾಸ್ಟರ್ಸ್, ನಮ್ಮನ್ನು ನಾವು ಅಷ್ಟೊಂದು ಪರಿವರ್ತನೆಗೊಳಿಸಿಕೊಳ್ಳೋಣ.
ಅರ್ಥ ಆಯ್ತು ಅನ್ಕೊಳ್ತೀವಿ ಮಾಸ್ಟರ್ಸ್. ನಮ್ಮನ್ನು ನಾವು ಅಷ್ಟು ಪರಿವರ್ತನೆಗೊಳಿಸಿಕೊಳ್ಳೋಣ. ಈ ವಿಷಯವಾಗಿ ಏನಾದರೂ ಡಿಸ್ಕಷನ್ ಮಾಡೋರಿದ್ದರೆ ಮಾಡಿ ಮಾಸ್ಟರ್ಸ್. ಇವತ್ತಿಗೆ ಈ ವಿಷಯವನ್ನ ಕಂಪ್ಲೀಟ್ ಮಾಡಿ ನಾಳೆ ಬೇರೆ ವಿಷಯಕ್ಕೆ.
ಸರ್, ಹಿಂದಿ ಒಳಗೆ ಅನ್ಸುತ್ತೆ.
ಹಾ, ಹಿಂದಿ ಒಳಗೆ ಹೇಳೋಣ, ಇವ್ರನ್ನ ಮುಗಿಸೇ ಬಿಡೋಣ ಸರ್.
ಓಕೆ.
ಯಾಕೆ ಇದೆಲ್ಲ ಅಂದ್ರೆ ಮಾಸ್ಟರ್ಸ್, ನಿನ್ನೆ ಹಿಂದಿ ಒಳಗೆ ಹೇಳಿದ ಪಾಯಿಂಟು ಒಂದು ಅಡಿಷನಲ್ ಆಗಿತ್ತು, ಅದನ್ನ ಈಗ ಸೇರಿಸ್ತೇನೆ. ಈ ವರ್ಷ 2025 ನಿಮ್ಗೆ ಏನಾಗುತ್ತೆ ಅಂದ್ರೆ, ಸುಮಾರು ಅನ್ಎಕ್ಸ್ಪೆಕ್ಟೆಡ್ ಜನ ನಿಮ್ಮ ಹತ್ರ ಬರ್ತಾರೆ, ನಮ್ಗೆ ಧ್ಯಾನ ಕಲಿಸಿ, ಓ ನೀವು ಈಗಾಗಲೇ ಧ್ಯಾನ ಮಾಡ್ತಾ ಇದ್ದೀರಾ, ನಮಗೂ ಕಲಿಸಿ, ಹುಡುಕೊಂಡು ಬರ್ತಾರೆ. ಅಷ್ಟೊತ್ತಿಗೆ ಮಾಸ್ಟರ್ಸ್ ನಾವು ಪರಿಪೂರ್ಣವಾಗಿ ತಯಾರಾಗಿರೋಣ. ಅಂತರಂಗದಲ್ಲಿ ಹೇಗೆ ತಯಾರಾಗಿದ್ದೀವೋ ಬಹಿರಂಗದಲ್ಲೂ ಹಾಗೆ ತಯಾರಾಗಿರೋಣ ಮಾಸ್ಟರ್ಸ್. ನೆನ್ಪಿಟ್ಕೊಳ್ಳಿ, ಬ್ರಹ್ಮರ್ಷಿ ಪಿತಾಮಹ ಪತ್ರಿಜಿಯವರು ನಮ್ಗೆ ಕಲಿಸಿದ್ದು ನಿರಾಪೇಕ್ಷ ಸ್ಥಿತಿ, ಯಾರಿಂದಲೂ ಏನನ್ನು ಅಪೇಕ್ಷಿಸದೇ ಇರುವ ಸ್ಥಿತಿ. ಎಲ್ಲಿಯಾದ್ರೂ ಕ್ಲಾಸ್ ಮಾಡಿದ್ರೆ ದಯವಿಟ್ಟು ಯಾರಿಂದಲೂ ಒಂದು ಪೈಸೆನೂ ಅಪೇಕ್ಷೆ ಮಾಡಬೇಡಿ, ನೆನ್ಪಿಟ್ಕೊಳ್ಳಿ. ಎಲ್ಲಿಯಾದ್ರೂ ಕ್ಲಾಸ್ ಮಾಡಿದ್ರೆ ಅಲ್ಲೇನೋ ವಿಶೇಷ ಟ್ರೀಟ್ಮೆಂಟ್ ಅಪೇಕ್ಷಿಸಬೇಡಿ. ಎಷ್ಟು ನಾರ್ಮಲ್ ಅಂದ್ರೆ ಅಷ್ಟು ನಾರ್ಮಲ್ ಮಾಸ್ಟರ್ಸ್. ಆ ಹಸಿವಿದ್ದವರು ನಿಮ್ಮನ್ನ ಗೊತ್ತು ಮಾಡ್ಕೊಂಡೇ ಬಿಡ್ತಾರೆ, ಗುರ್ತು ಹಿಡ್ಕೊಂಡೇ ಬಿಡ್ತಾರೆ. ಅಷ್ಟು ನಾರ್ಮಲ್ ಆಗಿ ಇದ್ಬಿಡಿ masters. Okay, yes masters, 2-4 दिन से हम डिस्कशन करते आ रहे थे. सत्य हरिश्चंद्र से लेकर महात्मा गांधी जी, श्री राम, धर्मराजा, ऐसे अलग अलग एग्जाम्पल देखते हुए आए. और आज उसके लिए एक फिनिशिंग टच कि कन्नड़ में जो शाम पे मेडिटेशन क्लास चलता है, वहां भी यही विषय चल रहा है. और उसमें एक 12वीं शताब्दी का एक वचन है मास्टर्स, उसमें लिखा है कि आपको अंदर से साक्षात्कार हो गया तो क्या हो गया, यदि आप बाहर से उसको सही ढंग से बर्ताव नहीं करते। याद रखिए, आपको जो भी अंतरंग में आपको साक्षात्कार हुआ है, सही ढंग से आप उसे व्यक्त नहीं करते तो उसका क्या उपयोग है, ऐसा उनका सवाल है।
एक दो एग्जांपल देते हैं। अगर बॉडी नहीं है तो ये आपके अंदर जो प्राण है वो नहीं रहेगा। यदि आपके सामने मिरर नहीं है तो आप अपने को देख नहीं सकते। ये बॉडी का इंपॉर्टेंस देकर बोलते हैं कि अगर ये है तो अंतरंग साधना करते हैं, तो बहिरंग में, बाह्य जीवन में उसका सद्गुणों को अभिव्यक्त, उसके सद्गुणों को अभिव्यक्त कीजिए। This is the point. और साकार निराकार एक होते हुए एक पॉइंट है। जैसे पत्री सर कहते हैं कि एज अबव सो बिलो, वहां यदि परिशुद्धता है, परम प्रकाश है, परम आनंद है, तो आप अपने जीवन में उसे उतारिए, वैसे ही जिए और जी लीजिए। तो ऐसे सद्गुणों को आप प्रकट कीजिए। अंदर आत्म साक्षात्कार है, बाहर अहिंसा होनी चाहिए। अंदर सत्य गुण है तो बाहर अहिंसा के रूप में प्रकट होना चाहिए। प्रेम, करुणा, निष्कपटता, प्रामाणिकता, रुजुत्व स्वभाव इसमें प्रकट होना चाहिए। तो ऐसे आप जी लीजिए। इसका 3-4 दिन का एक ही इशारा है मास्टर्स, याद रखिए कि आपको इस साल में बहुत सारे लोग ढूंढते हुए आएंगे, हमें भी मेडिटेशन सिखाइए, ऐसे आपको ढूंढते हुए आएंगे। तब तक आप रेडी हो जाइए मास्टर्स। संपूर्ण प्रामाणिकता से किसी से कुछ भी अपेक्षा मत कीजिए, ना पैसे की अपेक्षा और ना ही स्पेशल रेस्पेक्ट की अपेक्षा और ना ही स्पेशल चीज की अपेक्षा। आप निरपेक्ष रहिए मास्टर्स। 18 प्रिंसिपल्स में हमें पत्री सर ने ये सिखाया। तो मास्टर्स तैयार हो जाइए, परिपूर्णता अपनाइए। जैसे अंदर खिले हैं वैसे ही बाहर उसको प्रकट कीजिए। अंदर से आप खिले हैं तो यदि फूल अंदर से खिला है तो बाहर खुशबू फैलेगा ही, फैलाएगा ही। तो अंदर से हम खिले हुए हैं तो बाहर उसकी सुगंध आएगी ही। तो उस तरह से हम जिएंगे मास्टर्स, अपने जीवन को अद्भुत बनाएंगे। और जो भी हमें ढूंढते हुए मेडिटेशन सीखने के लिए आते हैं उनको पत्री सर की निष्ठा से ही उनकी निराडंबरता, उनकी सरलता, उनके रुजुत्व स्वभाव को अपनाकर उनको हम ध्यान सिखाएंगे। किसी से कुछ भी अपेक्षा नहीं रखेंगे प्लीज।
Thank you, thank you, thank you, thank you so much masters, thank you so much. Ready हो जाइए मास्टर्स, आगे के जो बदलाव के दिन आपके सामने आ रहे हैं उसके लिए आप अपने को रेडी कीजिए। Thank you, thank you so much masters. कल मिलेंगे।